ಇದಕ್ಕೂ ಕೂಡ ನಂದಿನಿ ಹಾಲಿಗೆ ಐದು ರೂಪಾಯಿ ಏರಿಕೆ ಮಾಡಿದ್ದಾರೆ ಮದ್ಯದ ದರ ಶೇಕಡ ಇಪ್ಪತ್ತು ದತ್ತು ಸ್ವೀಕಾರಕ್ಕೆ ದತ್ತು ತೋಣಕ್ಕೆ ಐನೂರು ರೂಪಾಯಿ ಅಫಿಡವಿಟ್ಗೆ ಒಂಬೈನೂರ ಎಂಬತ್ತು ಮದುವೆ ಪ್ರಮಾಣ ಪತ್ರ ಮದುವೆ ಪ್ರಮಾಣ ಪತ್ರ ಆಸ್ತಿ ಪರಭಾರೆ ಸಾವಿರದ ಒಂಬೈನೂರು ಟ್ರಸ್ಟ್ ಪ್ರಮಾಣ ಪ್ರಮಾಣ ಪತ್ರ ಮಾರ್ಗಸೂಚಿ ದರ ಐದರಿಂದ ಮೂವತ್ತರವರೆಗೆ ಪೆಟ್ರೋಲ್ ಮೂರು ಡೀಸೆಲ್ ಮೂರು ಐವತ್ತು ಎಂಜಿನಿಯರಿಂಗ್ ಕೋರ್ಸ್ ಹತ್ತರಷ್ಟು ಏರಿಕೆ ಮೆಡಿಕಲ್ ಕೋರ್ಸ್ ಹತ್ತರಷ್ಟು ಏರಿಕೆ ಸರ್ಕಾರಿ ಆಸ್ಪತ್ರೆ ಶುಲ್ಕ ಹತ್ತರಷ್ಟು ಹತ್ತರಿಂದ ಇಪ್ಪತ್ತರಷ್ಟು ಏರಿಕೆ ಈ ಥರ ಏರಿಕೆ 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 ಈ ಎಲ್ಲ ಏರಿಕೆ ಆದ ಮೇಲೂ ಕೂಡ ನಮ್ಮ ಸರ್ಕಾರ ಜನಪರವಾದಂಥ ಸರ್ಕಾರ ಇಲ್ಲ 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 ಹಾಂ ಜನಪರವಾದಂಥ ಸರ್ಕಾರ ಜನಗಳ ಪರವಾಗಿರುವಂಥ ಸರ್ಕಾರ ಅಂತೇಳಿ ಯಾವ ಬಾಯಲ್ಲಿ ಹೇಳ್ತಾರೆ ಯಾವ ಮಾತಲ್ಲಿ ಹೇಳ್ತಾರೆ ಅದಕ್ಕೆ ಅರ್ಥ ಏನಾನ ಬೇಕಲ್ಲ ನಾವು ಇಂಥ ದೃಷ್ಟಿಯಿಂದ ನಾವು ಹೇಳ್ತೀರಿ ಅಂತ ಇದನ್ನು ಕೂಡ ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದರು ಏನು ಅಂತ ಹೇಳಿದ್ರೆ ಕ್ಷೀರ ಕ್ರಾಂತಿಯನ್ನು ಮಾಡಬೇಕು ನಾವು ಕರ್ನಾಟಕ ಕ್ಷೀರ ಕ್ರಾಂತಿಯನ್ನು ಮಾಡಬೇಕು ಪ್ರತಿ ಲೀಟರ್ ಹಾಲಿನ ಸಬ್ಸಿಡಿಯನ್ನು ಐದು ರೂಪಾಯಿಯಿಂದ ಏಳು ರೂಪಾಯಿಗೆ ಏರಿಸ್ತೀರಿ ಅಂತ ಅವರ ಮ್ಯಾನಿಫೆಸ್ಟೋ ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ನೀವು ಗೆದ್ದಾಗಿತ್ತು ಈಗಿಲ್ಲ ನಿಮ್ಗೆ ಸಂಬಂಧ ಇಲ್ಲ ಇದು ಏರ್ಸ್ತೀನಿ ಏಳ್ಸ್ತೀರ ಏರ್ಸಿಲ್ಲ ಇದುವರೆಗೂ ಏರ್ಸಿಲ್ಲ ಅದನ್ನ ಅದರಿಂದ ಇವತ್ತು ಅನುದಾನದ ಕೊರತೆ ರೈತರಿಗೂ ಅಷ್ಟೆ ರೈತರಿಗೆ ಏನು ಸಹಾಯ ಸಿಗ್ತೈತೆ ಅಂತ ತಿಳ್ಕೊಂಡಿದ್ರು ಸಾಲ ಮನ್ನಾ ಆಗುತ್ತೆ ಆಗಲಿಲ್ಲ ಬಿತ್ತನೆ ಬೀಜದ ಬೆಲೆ ಜಾಸ್ತಿ ಆಗೋಯ್ತು ಅವರು ಹೇಳಿದ್ದಾರೆ ನಮ್ಮ ನಾವು ಬಂದ ಮೇಲೆ ರೈತರಿಗೆ ಒಳ್ಳೇದಾಗಿದೆ ಅಂತ ಒಳ್ಳೆಯದಾಗಿದ್ರೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಯಾಕೆ ಮಾಡ್ಕೊಂಡಿದ್ದಾರೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಮೈಸೂರು ಒಂದರಲ್ಲೇ ಇಪ್ಪತ್ತೇಳು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನಮ್ಮ ಓಟ್ರ ಡಿ ಕೆ ಕುಮಾರ್ ಅವರು ಅವರು ಹೇಳಿದರು ರೈತರು ಖಾಸಗಿ ವಿಷಯಗಳಿಗೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಅವ್ರ ಸ್ಟೇಟ್ಮೆಂಟು ಇನ್ನೊಬ್ರು ಮಂತ್ರಿ ಅವರು ಹೇಳಿದರು ಬರಗಾಲ ರೈತರಿಗೆ ಬರಗಾಲ ಬರಲಿ ಎಂದು ಆಶಿಸುತ್ತಾರೆ ಬರ ಬಂದರೆ ಸಾಲ ಮನ್ನಾ ಆಗುತ್ತದೆ ಪರಿಹಾರ ಸಿಗುತ್ತದೆ ಎಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ ಕೃಷಿ ಮಾರುಕಟ್ಟೆ ಸಚಿವರು ಶಿವಾನಂದ ಪಾಟೀಲ್ ಅವರು ಇಲ್ಲೇ ಐತೆ ಬರ ಬರಲಿ ಎಂದು ರೈತರು ಬಯಸುತ್ತಾರೆ ಇದು ರೈತರ ಬಗ್ಗೆ ಕಾಳಜಿ ಈ ಸರ್ಕಾರಕ್ಕೆ ಇನ್ನು ಅಭಿವೃದ್ಧಿ ನಾನು ಹೇಳಿದೆ ಅಭಿವೃದ್ಧಿಗೆ ಹಣ ಇಲ್ಲ ಹಣ ಇಲ್ಲ ಅಂತ ಹೇಳಿದೆ ಇದೆ ಅಂತ ಈ ಅವರು ಯಾರು ಬಿಆರ್ ಪಾಟೀಲ್ ಬಿಆರ್ ಪಾಟೀಲ್ ಅವರು ಹೇಳಿದರು ಏನ್ ಹೇಳಿದ್ರು ಈ ಸರ್ಕಾರ ಈ ಸರ್ಕಾರದಲ್ಲಿ ಹಣಕಾಸಿನ ಸಮಸ್ಯೆಯಿಂದ ಶಾಸಕರ ಬೇಡಿಕೆ ಈಡೇರಿಸಲಾಗುತ್ತಿಲ್ಲ ಎನ್ನುವುದು ವಾಸ್ತವ್ಯ ಅವರು ಮುಖ್ಯಮಂತ್ರಿಗೆ ಅಡ್ವೈಸರು ಅವರೇ ಹೇಳಿರೋದು ಅವರೇ ಹೇಳಿರೋದು ಆಗಿನ ಸಿದ್ದರಾಮಯ್ಯನೇ ಬೇರೆ ಈಗಿನ ಸಿದ್ದರಾಮಯ್ಯನೇ ಬೇರೆ ಅಂತ ನೀವು ಹೇಳಿದ್ರಿ ಹಾಂ ಅಂತ ಹೇಳಿದ್ದಾರೆ ಆಗಿನ ಸಿದ್ದರಾಮಯ್ಯವರೇ ಬೇರೆ ಈಗಿನ ಸಿದ್ದರಾಮಯ್ಯವರೇ ಬೇರೆ ಹಾಂ ಹಾಂ ಅವ್ರು ಮಾತಾಡೋಲ್ಲ ಅಂತ ಹೇಳಿದರು ಬಿಟ್ಬಿಡು ಅವ್ರಿಗೆ ಹಾ ನನ್ ಹೋಗ್ಬೇಡ್ರಿಮಾನ್ಯ ಅಧ್ಯಕ್ಷರೇ ಈಗ ಈ ಈ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ ಹಣ ಕಲೆಕ್ಟ್ ಆಗ್ತಾ ಇಲ್ಲ ನಾನು ಅಂಕಿಅಂಶನೇ ಹೇಳ್ತಾ ಇದ್ದೀನಿ ಹಣ ಕಲೆಕ್ಟ್ ಆಗ್ತಾ ಇಲ್ಲ ಎಲ್ಲದರಲ್ಲೂ ಕಳೆದ ವರ್ಷಕ್ಕಿಂತ ಈ ವರ್ಷ ಡಿಫಿಷಿಯೇಟ್ ಆಗ್ತಾ ಇದೆ ಈ ಆರ್ಥಿಕ ವರ್ಷದಲ್ಲಿ ಹಿಂದುಳಿದವರುಗಳ ಕಲ್ಯಾಣ ಇಲಾಖೆ ಕೇವಲ ಐವತ್ತು ಮೂರು ಪರ್ಸೆಂಟ್ ಆರ್ಥಿಕ ಪ್ರಗತಿ ಸಾಧಿಸಿದೆ ಹಿಂದುಳಿದ ಹಿಂದುಳಿದವ್ರನ್ನ ಮುಂದೆ ತರುವಂಥ ಇಲಾಖೆ ಐವತ್ಮೂರು ಪರ್ಸೆಂಟು ಅಚೀವ್ಮೆಂಟ್ ಇದುವರೆಗೂ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಲ್ಲಿ ಕೇವಲ ಮೂವತ್ತೊಂಬತ್ತು ಪರ್ಸೆಂಟ್ ಅಚೀವ್ಮೆಂಟ್ ಕೇವಲ ಉದ್ಧಾರ ಮಾಡ್ತೀನಿ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಅಚೀವ್ಮೆಂಟ್ ನಾನು ನೋಡಿದಂಗೆ ಮುಖ್ಯಮಂತ್ರಿಗಳು ಒಂದೆರಡು ತಿಂಗಳಿಂದ ಸಭೆ ಒಂದು ತಿಂಗಳಿಂದ ಸಭೆ ಮಾಡಿದಾಗ ಅಚ್ಚಿಮಾರಿ ಹಾಕಿದ್ದಾರೆ ಅಧಿಕಾರಿಗಳಿಗೆಲ್ಲ ಏನಾಗೈತೆ ನಿಮಗೆ ದಾಡಿ ಅಂತೇಳಿ ಇದು ಅವರ ಮೂವತ್ತೊಂಬತ್ತು ಪರ್ಸೆಂಟ್ ಪ್ರಗತಿ ಇಷ್ಟಿಟ್ಕೊಂಡು ರಾಜ್ಯನ ಉದ್ಧಾರ ಮಾಡಿದ್ದೀನಿ ರಾಜ್ಯಕ್ಕೆ ಹೆಸರು ತಂದಿದ್ದೀನಿ ರಾಜ್ಯ ಸುಭಿಕ್ಷೆ ಆಗಿದೆ ಅಂತೇಳಿ ರಾಜ್ಯಪಾಲರ ಕೈಲಿ ಓದಿಸ್ತೀರಲ್ಲ ಯಾವ ಮಾನದಂಡಲ್ಲಿ ಓದಿಸ್ತೀರಾ ನೀವು